ಯಾವನಾರ ಎತ್ಕೋದ್ರು ಅವನೇ ವಾಪಸ್ ಸಿಕ್ಬಿಡ್ತಾನೆ ಪಾಪ ಬೇಜಾರಾಗಿ. ಯಾಕಂದರೆ ಎಲ್ಲಿ ನೋಡ್ರಿ ಹೊಟ್ಟೆ ಉರಿತೈತೆ, gloves ಕಟ್ಟಾಗ್ಬಿಟ್ಟೈತೆ. ಬ್ಯಾಟ್ರಿನೆಲ್ಲ ಅಪ್ಪ ಮೆಲ್ಲಕ್ಕೆ ಗುರುವೆ, ಬಡವನ ಗಾಡಿ ಕೆಳಗಡೆ ಎಲ್ಲ ಬೈಕ್ ಬರುತ್ತೆ. ಹಂಪಲ್ಲಿ ಏನೋ ಒಂದ್ಕೊಟ್ಟು ಟಚ್ ಆಯ್ತು ಒಂಚೂರು ಅಂದರೆ ಹೆಂಗ್ ಗೊತ್ತಾ, ಇದು ಫೆರಾರಿ ಕಾರ್ ಇದ್ದಂಗೆ ಸೈಡಿಂದ ಸ್ವಲ್ಪ ಮೆಲ್ಲಕ್ಕೆ ಇಳಿಸ್ಬೇಕು. ಅಪ್ಪಡ. ಓಕೆ ಬಾಯ್ಸ್, ಅಲ್ಲಿಗೆ welcome back to the vlogs. ನಾನು ನಿಮ್ಮ ಪ್ರೀತಿಯ Preethu Gowdru. ಜೈ ಶ್ರೀರಾಮ್. ಒಳ್ಳೇದು ಮಾಡಪ್ಪ, ನನ್ನ ವ್ಯೂವರ್ಸ್ ಒಳ್ಳೇದು ಮಾಡಪ್ಪ. ಬಾಯ್ ಬಾಯ್. ಸೊ ಇವಾಗ ಹೊರಟೆ ಮನೆಯಿಂದ. ನಮ್ಮ ಬಾಳಿದ್ದಿದೆ ಹಳೆ ಬ್ಲಾಗ್ ನೋಡೋರ್ಗಾದ್ರೆ ಗೊತ್ತಿರುತ್ತೆ, ಹೊಸ್ದಾಗಿ ನೋಡೋರ್ಗಾದ್ರೆ ಹೇಳ್ತೀನಿ ಅವ್ರಿಗೂ ತಗೊಳ್ರಿ. ಪ್ರತಿದಿನ ಎಂಟೂವರೆ ಕಾಲೇಜ್ಗೆ ಎಂಟು ಇಪ್ಪತ್ತಿಗೆ ಎದ್ದು ರೆಡಿಯಾಗಿ, ಅಲ್ಲ ಎಂಟು ಗಂಟೆಗೆ ಎದ್ದು ಎಂಟು ಇಪ್ಪತ್ತಷ್ಟರಲ್ಲಿ ರೆಡಿಯಾಗಿ ಕಾಲೇಜ್ಗೆ ಹೋಗೋದೇ ನನ್ನ ಕ್ಯಾರೆಕ್ಟ್ರು. ಎಲ್ಲರೂ ನಾನು ಸ್ಪೆಷಲ್ ಅಂದ್ಕೊಂಡಿದ್ರೆ ಏನು ಸ್ಪೆಷಲ್ ಇಲ್ಲ, ಸ್ವಲ್ಪ ಸ್ಪೆಷಲು ಅದೇ ನನ್ನ ಪಾಸ್ಟ್ ಲೈಫು. ಅದನ್ನು ನೋಡ್ಬೇಕಾದ್ರೆ ನನ್ನ ಯೂಟ್ಯೂಬ್ ಚಾನಲ್ಲಿರೋ ಎಲ್ಲ ವೀಡಿಯೋಸ್ನ ನೋಡ್ರಿ ಕೂತ್ಕೊಂಡು. ಒಂದು ಹಿಂಟಾರು ಸಿಗುತ್ತೆ. ಮೈನ್ ಪ್ಲೇ ಲಿಸ್ಟ್ ಅದೇ ಇರೋದು, ದೊಡ್ಡ ಪ್ಲೇ ಲಿಸ್ಟು ಅದೇ ಇರೋದು. ಸೊ ಇವಾಗ ಸದ್ಯಕ್ಕೆ ಕಾಲೇಜ್ ಕಡೆಗೆ ಪ್ರಯಾಣ ಶುರು. ಒಳ್ಳೆ ಲೇಟಾಗಿರೋ ಕಾರಣ ಸ್ವಲ್ಪ ಕಿತ್ತಾಡ್ಕೊಂಡು ಹೋಗಬೇಕು, ಇದಿಲ್ಲ ಬಟ್ ಪೀಸ್ ಐಸಾ. ಆದರೆ ನಾನು ಪ್ರತಿದಿನ ಡಾಮಿನೇ ಓಡಿಸ್ತಿದ್ದೀನಿ, ಆದರೂ ಪ್ರತಿ ಸಲ ಓಡಿಸ್ತಾ ಏನೋ ಒಂಥರ ಹೊಸ್ದಾಗಿ ಫೀಲ್ ಆಗುತ್ತೆ. ಏನಂತ ಗೊತ್ತಿಲ್ಲ ಗುರುವೆ, ಏನೋ ಒಂದು ಹೊಸ್ದಾಗಿ ಗಾಡಿ ಓಡಿಸ್ತಾ ಇದ್ದೀನಿ, ಫಸ್ಟ್ ಟೈಮ್ ಓಡಿಸ್ತಾ ಇದ್ದೀನಿ ಏನೋ ಅನ್ನೋ ಥರ ಒಂಥರ. ಅಂದರೆ ತುಂಬ ಸಲ ಓಡಿಸಿದ್ದೀನಿ, ಸ್ಪ್ಲೆಂಡರ್ ಏನೋ ಅನ್ನೋಷ್ಟು ನನಗೆ ನಾರ್ಮಲ್ ಅನಿಸ್ತಾ ಇದೆ ಇದು ಓಡಿಸೋದು ಈಗ ರೆಗ್ಯುಲರಾಗಿ ಓಡಿಸ್ತಾ ಇರೋದ್ರಿಂದ. ಏನೋ ನಾರ್ಮಲ್ ಬೈಕ್ ಗುರು, ಇದೇನು ಸ್ಪೆಷಲ್ ಇಲ್ಲ. ಲೈಕ್ ಅಂತಾರೆ ಫೋರ್ ಹಂಡ್ರೆಡ್ ಸಿ ಸಿ ಅಲ್ಲ ಇದು, ಮಾಮೂಲಿ ಎಲ್ಲರೂ ಓಡಿಸ್ತಾರೆ ಒಂದು ಹಂಡ್ರೆಡ್ ಸಿ ಸಿ ಬೈಕ್ ಅನ್ನೋ ಥರ ಫೀಲ್ ಆಗ್ತದೆ ಇತ್ತೀಚೆಗಂತೂ. ಅದೇನು ರೆಗ್ಯುಲರ್ ಅಭ್ಯಾಸ ಆಗಿರೋದಕ್ಕೇನೋ ಗೊತ್ತಿಲ್ಲ, ಬಟ್ ಕ್ರೇಜಿ ಅದರಿಂದ ನನಗೆ. ಅಯ್ಯೋ ಅಯ್ಯೋ, ಟ್ರಾಫಿಕ್ಕು ಟ್ರಾಫಿಕ್ಕು ಟ್ರಾಫಿಕ್ಕು. ಬಾ ಅಣ್ಣ, ನಿನಗೆ ಲೇಟ್ ಆಗಿಲ್ಲ ಅಂದ್ರೆ ನಾನು ಏನು ಮಾಡಲಿ, ನನಗೆ ಲೇಟ್ ಆಗೈತೆ. ಹಂಗೆ ಹಂಗೆ ನುಗ್ತಾ ಇರಬೇಕು, ಇಲ್ಲ ಇನ್ನೂ ಇಲ್ಲೇ ನಿಂತ್ಕೊಂಡ್ಬಿಡ್ತೀವಿ. ಓಕೆ ಬರ್ರಿ, ಎಂಥದ ಗಾಡಿ ಗುರು, ವಾಸನೆ ಚೀ ತೂ ಗೊತ್ತಿಲ್ಲ. ಬರ್ರಿ ಸೀದಾ ಕಾಲೇಜ್ ಹತ್ರ ಹೋಗೋಣ. ಇವತ್ತು ವ್ಲಾಗ್ ಮಾಡೋ ಟೈಮ್ ಇಲ್ಲ, ಗಾಡಿ ಸ್ವಲ್ಪ ಬೇಗ ಹೋಗ್ಬೇಕು ಆ ಕಾರಣಕ್ಕೆ, ಇಲ್ಲಾಂದರೆ ವ್ಲಾಗ್ ಇನ್ನೂ ಜೋರಾಗಿ ಏನು ಬರೋದು. ಇವಾಗ ಫಸ್ಟು ಕಾಲೇಜ್ ಹತ್ರ ಹೋಗ್ಬಿಡೋಣ. ಇನ್ನು ಹತ್ತು ನಿಮಿಷ ಹೋಗೋಕ್ಕಾಗಲ್ಲ, ನಂಗೆ ಚೆನ್ನಾಗಿ ಗೊತ್ತು, ಲೇಟ್ ಆಗುತ್ತೆ. ಗಾಡಿ ಹಾಕ್ಬಿಟ್ಟು ಕ್ಲಾಸ್ಗೆ ಹೋಗೋಕೆ ಕಾಲು ಗಂಟೆ ಬೇಕು ಗುರು, ಅದು ಒಂದೂವರೆ ಕಿಲೋಮೀಟ್ರ್ ಐತೆ, ಮಾಡೋಕೆ ಕೆಲಸ ಇಲ್ಲ ಗುರುವೆ. ಕಾಲೇಜ್ ಪಕ್ಕದಲ್ಲೇ ಪಾರ್ಕಿಂಗ್ ಇರಬೇಕು, ನಮ್ಮ ಕಾಲೇಜ್ ತಗೊಂಡಾಗ ಅದೆಲ್ಲ ಆ ಕಡೆ ಮೂಲೆಗೆ ಇಕ್ಕವೆ ಪಾರ್ಕಿಂಗ್ನ. ಬರ್ರಿ, ಸೇರ್ಕೊಬಿಟ್ಟಿದ್ದು ಆಯಿತು, ಇನ್ನು ಮೂರು ವರ್ಷ ಏನೂ ಮಾತಾಡೋಂಗಿಲ್ಲ.
ಓಕೆ ಬಾಯ್ಸ್, ಮೇನ್ ರೋಡಲ್ಲಿ ಟ್ರಾಫಿಕ್ ಅಂದರೆ ಅರ್ಥ ಇದೆ, ಇಲ್ಲೂ ಟ್ರಾಫಿಕ್ ಏನು ಮಾಡುವ, ಅರ್ಧಕ್ಕರ್ಧ ಆಟೋದವರೇ ಬ್ಲಾಕ್ ಮಾಡೋರೆ ಪಾಪ. ಇಂಜಿನ್ ಸೀಸ್ ಆಗೋದೆಲ್ಲ ಲಕ್ಷಣಗಳು ಕಾಣ್ತಾ ಇದೆ ನನಗೆ. ನಿಮಗೆ ಏನು ಗೊತ್ತಾ, ಸ್ಮೂತಾಗೆ ಬಂದಿದ್ದೀವಿ ನೋಡಿ ಮನೆಯಿಂದ ಬರ್ಬೇಕಾದ್ರೆ. ಬಂದಾಗ ಹಿಂಗೆಲ್ಲ ಅಡ್ಡ ಬಂದು ಉರ್ಸ್ಬಿಟ್ರೆ ಹೆವಿ ಉರ್ದು ಹೋಗುತ್ತೆ. ಆಗೇನು ಮಾಡು, ಹಿಂಗೆ ಬ್ಯಾಮ್ ಅನ್ಕೊಂಬ, ಬೇರೆ ವಿಧಿನೇ ಇರಲ್ಲ ನಮಗೆ. ಸುಮ್ಮ ಸೈಲೆಂಟಾಗಿ ಬರ್ತೀವಿ ಅಂದರು ಕೆಣಕ್ಬಿಟ್ಟು ನಮ್ಮನ್ನ ರೇವ್ ಮಾಡ್ಕೊಂಡು ಜೋರಾಗಿ ಬರಂಗೆ ಮಾಡ್ತಾರೆ. ನಡೆಯೋಣ ನಡೆಯೋಣ, ನಾನು ಅದೇ ಪಾರ್ಕಿಂಗಿಗೆ ಹೋಗ್ತಾಯಿದ್ದೀನಿ, ನಡೆಯೋಣ. ಆ ಕಡೆಗೆ ಹಾಕ್ಬೇಕಾ? ಎಲ್ಲ ಹಾಕಿದ್ರಾಗಲ್ವಾ? ನೀವು ವಾಚ್ ಮ್ಯಾನ್ ಸುಮ್ಮನೆ ರೋದ್ನ ಇಗ್ತಾನೆ ತಾನು, ಇಲ್ಲ ಅಂದ್ರೆ ಅಲ್ಲಿ ಹಾಕ್ಬಿಟ್ಟು ಹೊಂಟೋಗುವೆ. ಹೋಗ್ಲಿ ಬಾ, ನಮ್ಮ ಬಾಹುಬಲಿ ಗಾಡಿ. ಹ್ಞೂ ಸುಮಕ್ಕನ ಇಲ್ಲೇ ಅವನಲ್ಲ ಇನ್ನು ಪಡ. ಓಹೋ, ಎಲ್ಲ ಲೇಟು.
ಗೊತ್ತು, ಬರೆಯೋದು ನಮಗೆ ಲೇಟಾಗಿ ಕೊಡ್ರಿ ಅಂತ ಹೇಳೋರು. ಲಾಸ್ಟ್ ಐದನೇ ಮಾಡ್ಯೂಲ್ ಇರೋದು, ಮಾಡ್ಯೂಲ್ ಫೈವ್ ಇರೋದು.
ಏನು ಹರಿಸರ್ ಅಂತ ಮಚ್ಚ, ಇಷ್ಟು ಆರಾಮಾಗಿ ಕೂತಿದ್ಯಾ ಇಲ್ಲೇನು?
ಫೋರ್ ಇವತ್ತೇನಾ?
ಹಾಂ ಹಾಂ ಮಂಡೇ ಸಬ್ಮಿಟ್ ಮಾಡಿ ಅಂತ ಹೇಳಿದೆ.
ಹಾಂ, ಫೋರ್ ಇವತ್ತೆ. ಏನು ಕೊಡಬೇಕು? ಏನ್ನ?
ಇಲ್ಲ, ಬರೆಯೋದು ಕ್ವಶನ್ ಆ್ಯಂಡ್ ಆನ್ಸರ್ ಅಷ್ಟೇ.
ಯಾವುದು?
ನಿಮ್ದೆಲ್ಲ ಲೇಟ್ ಬಿಡು ಮಗ.
ಹ್ಞೂ ಓಕೆ ಬಾಯ್ಸ್, ಕಾಲೇಜ್ ಮುಗೀತು. ಆ್ಯಕ್ಚುಲಿ ಇನ್ನೂ ಎರಡು ಅವರ್ ಕ್ಲಾಸ್ ಇತ್ತು. ಏನಪ್ಪ ಕ್ಲಾಸ್ ಕ್ಯಾನ್ಸಲ್ ಆಯಿತು ಒಂದು ಮೆಸೇಜ್ ಬಂತು. ಫೋನ್ ಮಾಡಿದೆ ಸಿ ಆರ್ಗೆ, ಹ್ಞೂನಪ್ಪ ಕ್ಲಾಸ್ ಕ್ಯಾನ್ಸಲ್ ಆಯಿತು ಅಂದ. ಮತ್ತು ನಾವು ಇಲ್ಲಿ ಕ್ಲಾಸಲ್ಲಿ ಇರ್ತೀವ, ಕ್ಲಾಸ್ ಕ್ಯಾನ್ಸಲ್ ಅಂದ ತಕ್ಷಣ ಒಂದು ಸಡನ್ ಪ್ಲ್ಯಾನ್ ಬಂತು. ಗಿರಣನ ಫೋನ್ ಮಾಡ್ಬಿಟ್ಟು ಒಂದು ಕೆಲಸ ಇದೆ ಬರ್ತೀವಣ್ಣ ಅಂದರು. ಸರಿ ಜೈ ಅಂತ ಹೊರಟೆ. ನಮ್ಮ ಬಾಹುಬಲಿನೇ ಹೊರಡ್ತಾ ಇದ್ದಾನೆ. ನಾನು ಕರೆಕ್ಟಾಗಿ ಹೇಳ್ದೆ ಬೆಳಗ್ಗೆ ಅವನದೇ ಗಾಡಿ ಅದು ಅಂತ. ಗ್ರೇ ಬಾಯ್ ಬಾಯ್ ಬಾಹುಬಲಿ. ಬರ್ರಿ. ಇವಾಗ ಸದ್ಯಕ್ಕೆ ಒಂದು ಸಡನ್ ಪ್ಲಾನು, ಗಿರಣ ಮನೆ ಹತ್ರ ಹೋಗೋದು. ಅಲ್ಲಿಂದ ಒಂದು ಇನ್ವರ್ಟರ್ದು ಕೆಲಸ ಇದೆ, ಅಲ್ಲಿಗೆ ಹೋಗೋಣ ಅಂತ ಇರೋದು. ಇನ್ವರ್ಟರ್ ಬಂದು ಇಲ್ಲಿ ಎಲ್ಲ ಹೇಳ್ದು ಲೊಕೇಶನು. ಸೊ ಕರೆಕ್ಟು, ಮಾರತ್ತಳ್ಳಿ. ಮಾರತ್ತಳ್ಳಿಲಿ ಒಂದು ಏನೋ ಇದೆ ಇನ್ವರ್ಟರ್ದು, ಹೋಗೋಣ ಬಾ ಅಂದರು. ಸೊ ನಾನು ಕೆಲಸ ಕಲಿಬೇಕು ಅಂತೇಳಿ ಹೋಗ್ತಾ ಇದ್ದೀನಿ. ತೆಗೆ ಎಲ್ಲೆಲ್ಲ ಆಗುತ್ತೆ ಹಿಂಗೆ ಯಾವುದೇ ಕೆಲಸ ಆಗುತ್ತೆ ಎಲ್ಲ ಕಲ್ತ್ಬಿಡ್ಬೇಕು, ಅಲ್ಲೇ ನಾನು ರೆಡಿ ಆಗ್ಬಿಡ್ಬೇಕು.
ಆಲ್ಮೋಸ್ಟು ಇನ್ವರ್ಟರ್ ಫಿಟ್ಟಿಂಗ್ ಕಲ್ತ್ಕೊಂಡಿದ್ದೀನಿ ತಕ್ಕ ಮಟ್ಟಿಗೆ. ಹಿಂಗೆ ಒಂದೆರಡು ಸಲ ಹೋಗಿ ಅದ್ರ ಮೇಂಟೆನೆನ್ಸ್ ಅಂತ ಬರುತ್ತೆ, ಈ ಫ್ಯಾನ್ ಹೋಗ್ಬಿಡೋದು ಅವು ಇವು ಚಿಕ್ಕ ಪುಟ್ಟ ಏನೋ ಒಂದು ಇರುತ್ತೆ, ಹೀಟಾದಾಗ ಆಳು ಮುಳು ಚಿಕ್ಕ ಮಣ್ಣು ಮುಸಿ ನಾವು ಅವೆಲ್ಲ ಕಲಿತಾ ಇದ್ದೀನಿ. ನಿಮ್ಗೆ ಯಾರಿಗಾರ ಬೇಕಾದ್ರೆ ಇನ್ವರ್ಟರ್ ಹೇಳ್ರಪ್ಪ, ನಮ್ಮ ಕಡೆಯಿಂದ ಕಡಿಮೆ ರೇಟ್ಗೆ ಹಾಕ್ಸ್ಕೊಡೋಣ. ನನಗೇನು ಜಾಸ್ತಿ ಬೇಡ, ನಂಗೆ ಬರೀ ಫಿಟ್ಟಿಂಗ್ ಚಾರ್ಜ್ ಕೊಟ್ಟರೆ ಐನೂರು ಬೇಜಾನ್. ಐನೂರಲ್ಲ ಅದು ಎಷ್ಟೋ ಅಂತಾರೆ ಗೊತ್ತಿಲ್ಲ ಫಿಟ್ಟಿಂಗ್ ಚಾರ್ಜು. ನಾನು ಇಲ್ಲಿವ್ರು ಕಾಸು ಇಸ್ಕೊಂಡಿಲ್ಲ ಗಿರಣ ಹತ್ರ, ಯಾಕಂದರೆ ಕೆಲಸ ಕಲಿತಾ ಇರೋದು, ಕಲಿಬೇಕಾದ್ರೆ ಕಾಸು ಇಸ್ಕೋಬಾರ್ದು. ಕೆಲ್ಸಕ್ಕೆ ಸೇರ್ಕೊಂಡು ಕಲಿದ್ರೆ ಬೇರೆ, ಕೆಲಸ ಕಲಿಬೇಕು ಅಂತ ಹೋಗೋದು ಬೇರೆ. ಅದಕ್ಕೆ ನಾವು ಯಾವುದೇ ಥರ ಪೇಮೆಂಟ್ ಇಸ್ಕೊಳ್ಳಲ್ಲ. ನೋಡೋಣ ಬರ್ರಿ, ಆಯಿತು. ನನ್ನ ಕಡೆಯಿಂದ ಫಿಟ್ಟಿಂಗು ಫ್ರೀ. ಜೆ ಸಿ ರೋಡಲ್ಲಿ ಹೇಳ್ತಾ ಇರೋಲ್ಲ, ಜೆ ಸಿ ರೋಡು ವಿ ಪುರಮಲ್ಲಿ, ಸರ್ ನಿಮ್ಗೆ ಯಾವ್ದು ಬೇಕು ತೊಗೊಳ್ಳಿ ಸರ್, ಇವು ಗಾಡಿ ಒಂದು ವಾಶು ಸರ್ವೀಸು ಎಲ್ಲ ಫ್ರೀ ಸರ್. ಹಂಗೆ ನಿಮ್ಗೆ ಯಾವ್ದು ಬೇಕು U P S solar system ಹೇಳಿ ಸರ್, ನಮ್ಮ ಕಡೆಯಿಂದ ಫಿಟ್ಟಿಂಗ್ ಫ್ರೀ ಆ ಥರ ಬರ್ರಿ. ಆ್ಯಂಡ್ ನೆನ್ನೆ ಗ್ಲೌಸ್ ಹಾಕೊಂಡು ಹೋಗಿದ್ದು ಅಲ್ಲೇ ಇಟ್ಬಿಟ್ಟಿದ್ದೀನಿ, ಅಲ್ಲೇ ಯಾರು ಇನ್ನೂ ಮುಟ್ಟಿಲ್ಲ. ಯಾವನಾರ ಎತ್ಕೋದ್ರು ಅವನೇ ವಾಪಸ್ ಇಕ್ಬಿಡ್ತಾನೆ ಪಾಪ ಬೇಜಾರಾಗಿ. ಯಾಕಂದರೆ ಎಲ್ಲಿ ನೋಡ್ರಿ ಹೊಟ್ಟೆ ಉರಿತೈತೆ, ಗ್ಲೌಸು ಕಟ್ಟಾಗ್ಬಿಟ್ಟೈತೆ. ಸಿಟಿ ಯೂಸೇಜ್ಗೆ ಓಕೆ ಮ್ಯಾನೇಜಬಲು, ಬಟ್ ಆದರೂ ಬೇಜಾರಾಗ್ತಾಯಿದೆ, ಒಂದು ಚೆನ್ನಾಗಿರೋ ಗ್ಲೌಸ್ ಕಿತ್ತೋಯ್ತಲ್ಲ ಅಂತ. ಈಗ ನೆಕ್ಸ್ಟು ಲೆದರ್ ಗ್ಲೌಸ್ಗೆ, ಲೆದರ್ ಅಂತೀನಿ ಯಾವುದಪ್ಪ ಅದು, ಟರ್ಮ್ಯಾಕ್ದೊಂದು ನೋಡಿದ್ದೀನಿ, ಬಟ್ ಬಜೆಟು ಸ್ವಲ್ಪ ಹೆವಿ ಅನಿಸ್ತಾ ಇದೆ, ಬಟ್ ವರ್ತ್ ಇಟ್ಟೆ ಅನ್ಕೊತೀನಿ. ತ್ರೀ ಪಾಯಿಂಟ್ ಫೈವ್ಗೆಲ್ಲ ಗ್ಲೌಸ್ ಸಿಗುತ್ತೆ, ಒಂದು ಫುಲ್ ಆರ್ಮ್ ಗ್ಲೌಸ್ ಅಂದರೆ ಇಲ್ಲಿವರೆಗೂ ಬರುತ್ತೆ ಗ್ಲೌಸು. ಸೊ ಓಕೆ ವರ್ತೆ ಅನ್ಕೊತೀನಿ. ಅದೇ ಒಂದು ಅಮೌಂಟ್ ಬರೋದು ಬಾಕಿ ಇದೆ, ಒಂದು ಇಬ್ಬರಿಂದ ಒಂದು ನಾಲ್ಕು ಸಾವಿರ. ಅಕಸ್ಮಾತ್ ಅಲ್ಲಿ ಏನೋ ಬಂತು ಅಂದರೆ ಎತ್ತಿ ಗ್ಲೌಸ್ಗೆ ಹಾಕ್ಬಿಡ್ತೀನಿ ಆ ದುಡ್ಡನ್ನ, ಅಷ್ಟೇ ಮಾಡೋದು. ಬೇರೆ ಬೇರೆ ಕಮಿಟ್ಮೆಂಟ್ ಅಂತೆಲ್ಲ ಯೋಚನೆ ಮಾಡಲ್ಲ. ಗ್ಲೌಸು ನನಗೆ ಫಸ್ಟ್ ಬೇಕಾದ್ರೆ ಗ್ಲೌಸು, ಜಾಕೆಟ್ ಇದೆ, ಹೆಲ್ಮೆಟ್ ಇದೆ, ಎರಡೆರಡು ಬೂಟ್ಸ್ ಇದೆ, ಬಟ್ಟೆ ಮನೇಲಿ ಕೊಡಿಸ್ತಾರೆ, ಗ್ಲೌಸ್ ಎಲ್ಲ ಕೊಡಿಸಲ್ಲ. ಸೊ ಬರೋ ದುಡ್ಡಲ್ಲಿ ಹೆಂಗಾರ ಮಾಡಿ ಒಂದು ಗ್ಲೌಸ್ ತಗೊಬಿಡ್ಬೇಕು. ಬನ್ನಿ ಹೋಗವ ಗಿರಣ ಮನೆ ಹತ್ರ, ಆಶೀರ್ವಾದ ಮಾಡಿರಿ, ಯಾರು ದುಡ್ಡು ಇಸ್ಕೊಂಡಿದಾರೋ ಅವ್ರು ಪಟ್ಟಂತ ದುಡ್ಡು ಕೊಟ್ಬಿಡ್ಲಿ ಅಂತ. ಓಕೆ ಬಸ್, ಗಿರಣ ಮನೆ ಹತ್ರ ಬಂದಿದ್ದಾಯ್ತು. ಇಲ್ಲೇ ಮರದಲ್ಲಿ ಹಣ್ಣು ಬಿಡುತ್ತೆ, ರಾಮಫಲ ಅಂತೇಳಿ. ಹಣ್ಣ ಬೆಟ್ಟಿಂಗ್ ಮಾಡಿ ಚಿಕ್ಕಿ ತಿಂತ ಕೂತಿದ್ದೀನಿ. ಇದಾದ್ಮೇಲೆ ಈಗ ಹೊರಡುವ. ಹಿಮಾಲಯನ್ದು ಕೇಬಲ್ ಇರೋದಿದು
ತುಂಬ ಹಾರ್ಡ್ ಇದೆ.
ಗೊತ್ತು, ಹಿಮಾಲಯನ್ ಕೇಬಲ್.
ಪ್ರೋಸ್ಪೆಕ್ಟ್ ಪ್ರೋಸ್ಪೆಕ್ಟ್ ಯಾವುದೋ ಕ್ಲಚ್ ಇದು.
ಹಾಂ, ಬೇರೆ ಯಾವುದು ಸೆಟ್ ಆಗ್ತಾ ಇಲ್ಲ, ಹುಡುಕ್ತಾ ಇದ್ದೀನಿ, ಸಿಕ್ಕಿದ್ರೆ ಚೇಂಜ್ ಮಾಡ್ತೀನಿ.
ಇದ್ರದ್ದೇ ಆಗ್ತದಲ್ಲ, ಯಾಕೆ?
ಆಗಲ್ಲ, ಹ್ಯಾಂಡ್ ಬಾರ್ ರೈಸರ್ ಹಾಕಿದ್ದೀನಿ,
ಹೌದಾ?
ಅದು ಒಂದು ಇಷ್ಟುದ್ದ ಎಕ್ಸ್ಟ್ರಾ ಇದೆ, ಅದು ಹಿಂಗೆ ಬೆಂಡ್ ಬರ್ತಾ ಇದೆ, ಸೊ ಟೈಟ್ ಆಗಿದೆ,
ಫ್ರೀ ಮೂಮೆಂಟ್ ಇಲ್ಲ.
ಸ್ವಲ್ಪ ಮೂಮೆಂಟ್ ಟೈಟ್ ಇದೆ, ಆವಾಗ ಅವಾಗ ಆಯಿಲ್ ಹಾಕ್ತಾ ಇರ್ತೀನಿ ಅದಕ್ಕೆ. ಓಕೆ ಬಾಯ್ಸ್, ಕೆಲಸ ಎಲ್ಲ ಮುಗೀತು. ಗಿರಣ ಈಗ ನನ್ನ ಡಾಮಿ ಎತ್ಕೊಂಡಿದೆ, ಗಿರಣ ಓಡಿಸ್ತಾ ಇದೆ. ಸೊ ಕೈಯೆಲ್ಲ ಉರಿತಾ ಇದೆ. ಫ್ಯಾಕ್ಟ್ರಿ ಕೆಲಸ, ಸೋಲಾರ್ದು ಬ್ಯಾಟ್ರಿ ಡಿಸ್ಕನೆಕ್ಟ್ ಮಾಡಬೇಕಿತ್ತು. ಸೊ ಏನೋ ಮನೆ ಆಲ್ಟ್ರೇಷನ್ ಮಾಡ್ತಾಯಿದ್ರು ಅಂತೇಳಿ ಅದು ಮುಗಿಸ್ಕೊಂಡು ಬ್ಯಾಟ್ರಿನೆಲ್ಲ ಹಾಪ ಮೆಲ್ಲಕ್ಕೆ ಗುರುವೇ ಬಡವನ ಗಾಡಿ ಕೆಳಗಡೆ ಎಲ್ಲ ಬೈಕ್ ಬರುತ್ತೆ.
ಲಿವರು ಕಿಡ್ನಿ.
ಹಂಪಲ್ಲಿ ಏನೋ ಒಂದ್ಚೂರು ಟಚ್ ಆಯ್ತು ಒಂಚೂರು ಅಂದರೆ. ಇಲ್ಲೊಂದು ನೋಡಿದೆ, ಡಾಮಿ ಡಾಮಿ ಡಾಮಿ. ಓಕೆ, ಬ್ಯಾಟ್ರಿಯಲ್ಲಿ ಐತೆ, ಅಟ್ ಪ್ಯಾಟಾಗಿ ಹಾಕಿ ಕಳ್ಸಿದಾಯ್ತು ಮನೆ ಕಡೆಗೆ. ಈಗ ಪೀಸಾಗಿ ನಾವು ಇಲ್ಲಿಂದ ಮನೆಗೆ ಹೋಗುವ. ಮೆಲ್ಲಕ್ಕೆ ಇಳ್ಸು ಗುರುವೆ. ಹೆಂಗ್ ಗೊತ್ತಾ ಇದು ಫೆರಾರಿ ಕಾರ್ ಇದ್ದಂಗೆ ಸೈಡಿಂದ ಸ್ವಲ್ಪ ಮೆಲ್ಲಕ್ಕೆ ಇಳಿಸ್ಬೇಕು, ಮೆಲ್ಲಕ್ಕೆ ಹತ್ತಿಸಿ ಮೆತ್ತಗೆ ಇಳಿಸ್ಬೇಕು ಫೆರಾರಿ ಕಾರ್ ಇದು. ಓಕೆ, ಬರ್ರಿ ಮನೆ ಹತ್ರ ಹೋಗುವ. ಓಕೆ ಬಾಯ್ಸ್, ಮನೆಗೆ ಬಂದಿದ್ದಾಯ್ತು. ಟೈಮ್ ಬಂದು ಒಂದು ಸರಿಯಾಗಿ ಕಾಣಿಸ್ತಲ್ಲ ಅನ್ಕೊಂತೀನಿ, ಒಂದೂವರೆ ಆಗೈತೆ. ಎಲ್ಲ ಮಲಗಿದಾರೆ ಮನೇಲಿ. ಇಷ್ಟೊತ್ತಿನಲ್ಲಿ ಬಂದ್ಬಿಟ್ಟು ನಾವು ಹಿಂಗೆ ಕತ್ತಿ ಕತ್ತಿ ಗಾಡಿನ ಹಾಕ್ಬೇಕು. ಇದೊಳ್ಳೆ ತಲೆನೋವು. ನಮ್ಮದು ಪಾರ್ಕಿಂಗ್ ಸ್ವಲ್ಪ ಕಡಿಮೆ. ನನ್ನ ನಂದಿ ಅಥವಾ ಡಾರ್ಲು ನಿಲ್ಸಕ್ಕಾದ್ರೆ ಕರೆಕ್ಟಾಗಿರುತ್ತೆ. ನಮ್ಮ ಟಾಮಿ ನಿಲ್ಸಕ್ಕಂದ್ರೆ ಸ್ವಲ್ಪ ಕಷ್ಟ. ಇದು ಒಂಥರ ಲಾರಿ ಇದ್ದಂಗೆ, ಅದಕ್ಕೆ ಇದು ಒಂದು ಗಾಡಿ, ಅದು ಎರಡು ಗಾಡಿ ನಿಂತ್ಕೊಳ್ಳುತ್ತೆ.
ಓಕೆ ಬಾಯ್ಸ್, ಮನೆಗೆ ಬಂದಾಯಿತು. ಇವಾಗ ಮನೆಗೆ ರೀಚ್ ಆದೆ. ಟೈಮು ಒಂದೂವರೆ ಆಗಿದೆ. Hectic day. ಬೆಳಗ್ಗೆ ಕಾಲೇಜು, ಕಾಲೇಜಿಂದ ಮತ್ತೆ ಸುಂಕದಕಟ್ಟೆ, ಸುಂಕದಕಟ್ಟೆಯಿಂದ ಮಾರತಳ್ಳಿ, ಮಾರತಳ್ಳಿಯಿಂದ ಯಲಹಂಕ, ಬೆಂಗಳೂರಿಂದ ಆ ಮೂಲೆ, ಆ ಮೂಲೆಯಿಂದ ಈ ಮೂಲೆ, ಈ ಮೂಲೆಯಿಂದ ಒಂದು ರೌಂಡ್ ಹಾಕೊಂಡ್ಬಿಟ್ಟಿದ್ದೀನಿ ಕನಕಪುರ ಒಂದು ಬಿಟ್ಟು. ಸುಸ್ತಾಗೋದು. Almost eighty to hundred kilometres bike ಓಡಿಸ್ಬಿಟ್ಟಿದ್ದೀನಿ. First time ಸಿಟಿಲಿ dominar ಅಷ್ಟು ಓಡಿಸಿರೋದು. ಆ traffic next level traffic. It's okay. ಅಲ್ಲಿಂದ ಕೆಫೆಗೆ ಹೋದೆ. ಕಾಲೇಜ್ ಮುಗಿಸ್ಕೊಂಡು ಸೀದಾ ಯಲಹಂಕ ಹೋದ್ವಲ್ಲ, ಸೊ ಅಲ್ಲಿ ಕೆಲಸ, ಯಲಹಂಕದಲ್ಲಿ ಕೆಲಸ ಮುಗಿಸ್ಕೊಂಡು ನಮ್ಮ ಕೆಫೆಗೆ ಹೋದ್ವಿ. ಸೊ ಕೆಫೆದಲ್ಲಿ ಸ್ವಲ್ಪ ಕೆಲಸ ಇತ್ತು, ಬಟ್ ಇಲ್ಲಿಂದ ಗಾಡಿ ಓಡಿಸ್ಕೊಂಡು ಹೋಗಿದ್ದು ಸ್ಟ್ರೈನ್ಗೆ ಏನೂ ಮಾಡೋಕ್ಕಾಗಲಿಲ್ಲ. ಸೀದಾ ಹೋದೆ, ಒನ್ ಅವರ್ ರೆಸ್ಟ್ ಮಾಡಿದೆ. ಅದಾದಮೇಲೆ ಸ್ವಲ್ಪ ಕ್ಲೌಡ್ ಕಿಚನ್ ಸ್ವಲ್ಪ ಕೆಲಸ ಕೊಡ್ಬೇಕಿತ್ತು ಸ್ವಿಗ್ಗಿ ಝೊಮ್ಯಾಟೋದು. ಸೊ ಅವೆಲ್ಲ ಮುಗಿಸ್ಕೊಂಡೆ. ಸೊ ಅದು ಇದು ಮಾತಾಡಿಕೊಂಡು ಅವಿವೆಲ್ಲ ಏನೇನೋ ಪ್ಲ್ಯಾನ್ ಸ್ಕೆಚ್ ಹಾಕಿ ಮಾರ್ಚ್ಗಳು ರೈಟ್ ಪ್ಲ್ಯಾನ್ ಮಾಡಿ ಎಲ್ಲ ಮಾಡ್ಕೊಂಡು ಸೀದಾ ಮನೆಗೆ ಬರೋದಕ್ಕೆ ಒಂದೂವರೆ ಆಗಿದೆ. ಈ ಕಷ್ಟಕ್ಕಾದರೂ ಸಬ್ಸ್ಕ್ರೈಬ್ ಮಾಡಬೇಕು. ಸೊ ಇನ್ನೂ ಯಾರು ನಮ್ಮ ಸಬ್ಸ್ಕ್ರೈಬ್ ಇಲ್ಲ, ಪಟ್ಟನ್ ಸಬ್ಸ್ಕ್ರೈಬ್ ಆಗಿರಿ. ಆ್ಯಂಡ್ ಯಾರು ಇನ್ಸ್ಟಾದಲ್ಲಿ ಫಾಲೋ ಮಾಡಿಲ್ಲ, ಹೋಗಿ ಇನ್ಸ್ಟಾದಲ್ಲಿ ಫಾಲೋ ಮಾಡಿರಿ. ಸೊ ಈ ವ್ಲಾಗ್ ನಿಲ್ಗೇನು ಮಾಡ್ತೀನಿ. ನಾನು ನಿಮ್ಮ ಪ್ರೀತಿಯ Preethu Gowdru, signing out vlog. See you and then ride safe and be safe. Bye.